ಶಾಶ್ವತ ನೀರಾವರಿ ಹೋರಾಟ ಸಮಿತಿ ವತಿಯಿಂದ ಇದೇ ಇಪ್ಪತ್ತೆಂಟರಂದು ಜಲಾಗ್ರಹ ಜನಾಗೃತಿ ಸಮಾವೇಶವನ್ನು ಹಮ್ಮಿಕೊಳ್ಳಲಾಗಿದೆ. ಶಾಶ್ವತ ನೀರಾವರಿ ಹೋರಾಟ ಸಮಿತಿ ಹಾಗೂ ಪ್ರೊಫೆಸರ್ ನಂಜುಂಡಸ್ವಾಮಿ ಸ್ಥಾಪಿತ ಹಸಿರು ಸೇನೆ ಜಂಟಿ ಸಭೆ ಇದಾಗಿದ್ದು, ಶಾಶ್ವತ ನೀರಾವರಿಗಾಗಿ ತೆಲಂಗಾಣ ಮಾದರಿಯಲ್ಲಿ ಜಲಾಗ್ರಹ ಸಮಾವೇಶದ ಉಸ್ತುವಾರಿ ಸಮಿತಿ ಅಧ್ಯಕ್ಷ ಆಂಜನೇಯ ರೆಡ್ಡಿಯವರು ಅಧ್ಯಕ್ಷತೆಯನ್ನು ವಹಿಸುವವರು. ಕೋಲಾರ, ಚಿಕ್ಕಬಳ್ಳಾಪುರ, ಬೆಂಗಳೂರು ಗ್ರಾಮಾಂತರ ಬರಪೀಡಿತವಾದ ಜಿಲ್ಲೆಗಳು ಶಾಶ್ವತ ನೀರಾವರಿಯಿಂದ ವಂಚಿತವಾಗಿದೆ ಎಂದು ತಿಳಿದುಬಂದಿದೆ. ಕಳೆದ ಮೂವತ್ತು ವರ್ಷಗಳಿಂದ ಹೋರಾಟ ಮಾಡಿದರೂ ನಮ್ಮನ್ನಾಳಿದ ಸರ್ಕಾರ ನೀರಿನ ವ್ಯವಸ್ಥೆ ಮಾಡಿಲ್ಲ. ಎತ್ತಿನಹೊಳೆ ಯೋಜನೆಯಿಂದ ಸಾವಿರಾರು ಕೋಟಿ ವ್ಯಯವಾಗುತ್ತಿದೆ ವಿನಃ ನೀರು ಕಾಣಲಿಲ್ಲ. ನೀರಾವರಿಯ ವೈಜ್ಞಾನಿಕ ಸಂಸ್ಥೆಗಳು, ಕೇಂದ್ರ ವಾಟರ್ ಕಮಿಷನ್, ಭಾರತೀಯ ವಿಜ್ಞಾನ ಸಂಸ್ಥೆಯು ಎತ್ತಿನಹೊಳೆ ನೀರು ಲಭ್ಯವಿಲ್ಲ ಎಂದಿದೆ. ಗುತ್ತಿಗೆದಾರನ ಮಾತು ಕೇಳಿ ಸರ್ಕಾರ ಹಣ ಪೋಲಾಗುವ ಕೆಲಸ ಮಾಡುತ್ತಿದೆ. ಈ ಭಾಗಕ್ಕೆ K C valley, H N valley ಶುದ್ಧೀಕರಣ ಮಾಡಿ ಕೆರೆಗಳಿಗೂ ಬಿಟ್ಟರೂ ಯೋಗ್ಯವಾದುದಿಲ್ಲ ಎಂದು ಆರೋಪ ಕೇಳಿಬಂದಿದೆ.
ಪೀಡಿತ ಜಿಲ್ಲೆಗಳು ಅಂತ ಏನು ಕರೆಸ್ಕೊಳ್ತಿದ್ದಾವೆ ಕೋಲಾರ, ಚಿಕ್ಕಬಳ್ಳಾಪುರ ಮತ್ತು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗಳು, ಇವು ಸ್ವಾತಂತ್ರ್ಯ ಪೂರ್ವದಲ್ಲಿ ಮತ್ತು ಸ್ವಾತಂತ್ರ್ಯದ ನಂತರ ಶಾಶ್ವತವಾದಂಥ ನೀರಾವರಿ ಸೌಲಭ್ಯವನ್ನು ಪಡ್ಕೊಳ್ಳುವಲ್ಲಿ ವಂಚಿತವಾಗಿದ್ದಾವೆ. ನಮ್ಮನ್ನಾಳಿದಂಥ ಎಲ್ಲಾ ಸರ್ಕಾರಗಳು ಈ ಪ್ರದೇಶ ಏನು ನಮ್ಮ ಮೂರು ಜಿಲ್ಲೆಗಳು ಒಳಗೊಂಡಿರತಕ್ಕಂಥ ಈ ಪೆನ್ನಾರ್ ಮತ್ತು ಪಾಲಾರ್ ಬೇಸಿನ್ ಅಂತ ಏನಿದೆ, ಈ ಜಿಲ್ಲೆಗಳಿಗೆ ಒಂದು ಸುರಕ್ಷಿತವಾದಂಥ ಶುದ್ಧ ಕುಡಿಯುವ ನೀರನ್ನು ಕೊಡಲಿಕ್ಕೆ ವಿಫಲ ಆಗಿದ್ದಾವೆ. ಮತ್ತು ಈ ಜಿಲ್ಲೆಗಳಲ್ಲಿರ್ತಕ್ಕಂಥ ಫಲವತ್ತಾದ ಭೂಮಿಯನ್ನು ಹೊಂದಿರತಕ್ಕಂಥ ರೈತರಿಗೆ ಶಾಶ್ವತವಾದಂಥ ಕೃಷಿ ಯೋಗ್ಯವಾದಂಥ ನೀರಾವರಿ ಯೋಜನೆಗಳನ್ನ ಜಾರಿ ಮಾಡುವಲ್ಲಿ ಇನ್ನೂ ವಿಫಲವಾಗಿದ್ದಾವೆ. ಅದರಿಂದನೇ ಮೂವತ್ತು ವರ್ಷಗಳಿಂದ ಈ ಮೂರು ಜಿಲ್ಲೆಗಳಿಗೆ ಶಾಶ್ವತವಾದಂಥ ನೀರಿನ ಸೌಲಭ್ಯ ಬೇಕು ಅಂತೇಳಿ ಅನೇಕ ಚಳುವಳಿಗಳು ನಡ್ಕೊಂಡು ಬಂದಿದ್ದಾವೆ. ಧರಣಿಗಳು ಆಗಿದ್ದಾವೆ, ರಸ್ತೆ ತಡೆಗಳಾಗಿದ್ದಾವೆ, ಜಿಲ್ಲಾ ಬಂದ್ಗಳಾಗಿದ್ದಾವೆ, ಅನೇಕ ಮೊಕದ್ದಮೆಗಳನ್ನು ಹಾಕಿಸ್ಕೊಂಡಿದೀವಿ. ಆದ್ರೆ ಏನೇ ಮಾಡಿದ್ರು ಸರ್ಕಾರಗಳು ಇವತ್ತು ನಮಗೆ ನೀರು ಕೊಡುವಲ್ಲಿ ನಮ್ಮ ಕಣ್ಮುಂದೆ ಯಾವುದೇ ಆಶಾದಾಯಕವಾದಂಥ ನೀರು ಕೊಡುವಂತ ಯೋಜನೆ ಸರ್ಕಾರದ ಮುಂದೆ ಇಲ್ಲ. ಇವತ್ತು ಎತ್ತಿನ ಹೊಳೆ ಹೆಸರು ಹೇಳ್ಕೊಂಡು ಹದಿನೈದು ವರ್ಷಗಳಿಂದ ಕಾಲಹರಣ ಮಾಡುವಂತ ಸರ್ಕಾರಗಳು ಆ ಯೋಜನೆಯನ್ನ ಎಂಟು ಸಾವಿರ ಕೋಟಿಗಳಿಂದ ಇಪ್ಪತ್ನಾಲ್ಕು ಸಾವಿರ ಕೋಟಿಗಳಿಗೆ ಅದರ ಯೋಜನಾ ವೆಚ್ಚವನ್ನ ಏರಿಸಿ ಮತ್ತು ಅದರಿಂದ ಸಾವಿರಾರು ಕೋಟಿ ರೂಪಾಯಿಗಳನ್ನ ದುಂದು ವೆಚ್ಚ ಮಾಡಿ ಅದರಿಂದ ಒಂದು ಯಾವ ಒಬ್ಬ ರೈತನಿಗೂ ಕುಡಿಯೋ ನೀರ ನೀರಾವರಿ ಕೊಡಲಿಲ್ಲ, ಒಬ್ಬ ನಾಗರಿಕನಿಗೆ ಶುದ್ಧ ಕುಡಿಯೋ ನೀರನ್ನು ಕೊಡಲಿಲ್ಲ. ಆದರೆ ಅದರಲ್ಲಿ ಇರ್ತಕ್ಕಂಥ ನೀರಿನ ಲಭ್ಯತೆ ಅಂದ್ರೆ ಅದರಲ್ಲಿ ನೀರಿಲ್ಲ ಅಂತೇಳಿ ಅನೇಕ ವೈಜ್ಞಾನಿಕ ಸಂಸ್ಥೆಗಳು ಸುಮಾರು ಹದಿನೈದು ವರ್ಷಗಳಿಂದ ಹೇಳ್ಕೊಂಡು ಬಂದವು. ಸೆಂಟ್ರಲ್ ವಾಟರ್ ಕಮಿಷನ್ ಅದರಲ್ಲಿ ನೀರಿಲ್ಲ ಅಂತ ಹೇಳ್ತು, ನ್ಯಾಷನಲ್ ಇನ್ಸ್ಟಿಟ್ಯೂಟ್ ಆಫ್ ಹೈಡ್ರಾಲಜಿ ಎತ್ತಿನ ಹೊಳೆಯಲ್ಲಿ ನೀರಿನ ಲಭ್ಯತೆ ಕಡಿಮೆ ಅಂತ ಹೇಳ್ತು, ಭಾರತೀಯ ವಿಜ್ಞಾನ ಸಂಸ್ಥೆನೂ ಸಹ ಅದರಲ್ಲಿ ಗುತ್ತಿಗೆದಾರರು ಹೇಳಿದ ಹಾಗೆ ನೀರಿನ ಲಭ್ಯತೆ ಇಲ್ಲ ಅಂತ ಹೇಳ್ತು. ಆದ್ರೂ ಅವರೆಲ್ಲರ ಮಾತನ್ನ ಇವತ್ತು ಅವ- ಅವರ ಮಾತಿಗೆ ಮನ್ನಣೆ ಕೊಡದೆ ಇವತ್ತು ಕಾಂಟ್ರಾಕ್ಟರ್ ಹೇಳಿದಂಗೆ ಕೇಳ್ಕೊಂಡು ಬಂದಂತ ಸರ್ಕಾರ ಇವತ್ತು ನಾಚಿಕೆಗೇಡು. ಇವತ್ತು ಅದರಲ್ಲಿ ಎಂಟೇ ಟಿ ಎಂ ಸಿ ನೀರಿರೋದು ಅಂತ ಹೇಳಿ ಅ- ಅಧಿವೇಶನದಲ್ಲಿ ನೀರಾವರಿ ಮಂತ್ರಿಗಳೇ ಇವತ್ತು ಉತ್ತರ ಕೊಡುವಂತ ದೈನ್ಯ.
ನೀರು ವಿಚಾರ ಅಂತಂದ್ರೆ ಶುದ್ಧವಾಗಿರ್ತಕ್ಕಂಥ ನೀರು ಅನ್ನ ಕಲ್ಪಿಸಿಕೊಡ್ಬೇಕಾಗಿರೋ ಜವಾಬ್ದಾರಿ ಸರ್ಕಾರ. ಇವತ್ತು ಆ ಸರ್ಕಾರ ಯಾವುದೇ ತರ ಮಾಡ್ತಾನೆ ಇಲ್ಲ. ಇದು ಈಗ ಏನು ನಮಗೆ K C valley, H N valley ನ ಮೂರನೇ ಹಂತ ಫಿಲ್ಟರ್ ಮಾಡಿ ಅಂತೇಳಿ ಸುಮಾರು ಸತಿ ಹೇಳಿ, ಆದ್ರೂ ಮೂರನೇ ಹಂತ ಫಿಲ್ಟರ್ ಮಾಡಿದ್ರು ಕೂಡ ಅದೇನು ಒಳ್ಳೆ ನೀರು ಆಗಕ್ಕೆ ಸಾಧ್ಯವೇ ಇಲ್ಲ ಅದು. ಯಾಕಂದ್ರೆ ವಿಷಾನ ಯಾವುದೇ ಕಾರಣಕ್ಕೂ ಅದು ನೀವು ಎಂತ ಒಂದು ಫಿಲ್ಟ್ರೇಷನ್ ಮಾಡಿದ್ರು ವಿಷ ಅದು ಕರಗೋದಿಲ್ಲ, ನೀರಿನಲ್ಲೇ ಉಳ್ಕೊಳ್ಳುತ್ತೆ. ಇವತ್ತು ನಾವು ಬಿಹಾರದಲ್ಲಿ ಒಂದು ನ್ಯೂಸ್ ನೋಡಿದ್ವಿ, ಇವತ್ತು ಸಾವಿರದ ಐನೂರು ಅಡಿ ಬೋರ್ವೆಲ್ಗಳಲ್ಲಿ ಇವತ್ತು ನಮ್ಮ ಭಾಗದಲ್ಲೂ ಯುರೇನಿಯಂ ಇದೆ. ಇವತ್ತು ನಮ್ಮ ಇದರಲ್ಲಿ ಇವತ್ತೇನು ಇವತ್ತು ಮೇಲ್ ನದಿ ಏನು ಇವತ್ತು ನಮಗೆ ಸಿಕ್ಕಿದ್ರೆ ಈ ಒಂದು ಎಲ್ಲ ಆಪತ್ತುಗಳನ್ನ ನಾವು ತಪ್ಪಿಸ್ಕೋಬಹುದು. ಈ ಒಂದು ಆಪತ್ತುಗಳಿಂದ ನಾವು ತಪ್ಪಿಸ್ಕೊಂಡ್ರೆ ಈಗ ಮುಂದಿನ ಪೀಳಿಗೆಗೆ ಒಳ್ಳೇದಾಗ್ತದೆ ಅಂತೇಳಿ ನಾವು ಒಂದು ಈ ಹೋರಾಟಗಳನ್ನ ಹಾಕ್ತೀವಿ. ನಾವು ನಮ್ಮ ಮುಂದಿನ ಮಕ್ಕಳಿಗೆ ಈ ಹೋರಾಟಗಳನ್ನ ಹಾಕ್ತೀವಿ. ಸರ್ಕಾರಕ್ಕೆ ಒಂದು ಎಚ್ಚರಿಕೆ ಕೊಡ್ತಾ ಇದೀವಿ. ಇಡೀ ರಾಜ್ಯಾದ್ಯಂತ ಈ ಒಂದು ವಿಚಾರ ನಮ್ಮ ಗ್ರಾಮಾಂತರಕ್ಕೆ, ಕೋಲಾರ ಭಾಗಕ್ಕೆ ಬರಲಿಲ್ಲ ಅಂತಂದ್ರೆ ಇಡೀ ರಾಜ್ಯಾದ್ಯಂತ ಎಲ್ಲರೂ ಈ ಸಂಘಟನೆಯಲ್ಲಿ ಭಾಗವಹಿಸಿ ಉಗ್ರವಾದ ಹೋರಾಟ ಮಾಡ್ತೀವಿ ಅಂತ ಹೇಳಿ.
ಕೃಷ್ಣಾ ನದಿ ನೀರಿಗಾಗಿ ಹೋರಾಟ.